ನಮಸ್ಕಾರ ಕರ್ನಾಟಕ ಜನತೆಗೆ. ಮಾನ್ಯ ಘನ ಕರ್ನಾಟಕ ಸರ್ಕಾರ ಬಹಳ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗಿರ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿಯವರಿಗೆ ನಮಸ್ಕಾರ. ಸ್ವಾಮಿ ಸಿದ್ದರಾಮಯ್ಯ ಅಪ್ಪಾಜಿ ಅವರೇ, ನಿಮ್ಗೆ ಯಾಕೆ ಕನ್ನಡದ ಮಕ್ಕಳ ಮೇಲೆ ಮನಸ್ಸು, ಕನ್ನಡ ನಟಿಯರ ಮೇಲೆ ಯಾಕೆ ಮನಸ್ಸು? ಹೇಳಿ ಕೇಳಿ ಕನ್ನಡದ ಮೇಲೆ ಮನಸ್ಸು ಅನ್ನಗದ, ನಿಮ್ಗೆ ಕನ್ನಡ ಕಂಡ್ರೆ ಆಗಲ್ಲ ಅನ್ನಗದ. ಈ ಸೇರಿ ಒಂದು ನಾಲ್ಕು ಸತಿ ಹೇಳಿದ್ದೀನಿ ನಾನು, ಯಾಕೆ ಸ್ವಾಮಿ ಕನ್ನಡದ ಮೇಲೆ ನಿಮಗೆ ಮನಸ್ಸು ಅಂತ. ವಿಷಯ ಏನಪ್ಪ ಅಂತಂದರೆ, ತಮಣ್ಣ ಪರಭಾಷೆ ನಟಿ, ತಮಿಳ್ನಾಡವಳು. ಏನು ಸ್ವಾಮಿ, 6 ಕೋಟಿ 40 ಲಕ್ಷ ಕೊಟ್ಟು ಅವಳನ್ನ ಬರ್ ಮಾಡಬೇಕಾಗಿತ್ತಾ? ಅಲ್ಲ ಸ್ವಾಮಿ, 6 ಕೋಟಿ 40 ಲಕ್ಷ ಯಾರಪ್ಪನ ಮನ ದುಡ್ಡು ಸ್ವಾಮಿ? ಕರ್ನಾಟಕ ಸರ್ಕಾರದಿಂದ ಕನ್ನಡಿಗರು ಕೂಲಿ ನಾಲಿ ಮಾಡಿ ಟ್ಯಾಕ್ಸ್ ಕಟ್ಟಿರ್ತಾರ ಸ್ವಾಮಿ, ಅದು ಕನ್ನಡಕ್ಕೆ ಬರಬೇಕು. ನೀವು ಹೆಂಗೆ ಸ್ವಾಮಿ ತಮ್ಮಣ್ಣನ ಕರೆದ್ರಿ? ಅಲ್ಲ ಸ್ವಾಮಿ, ಕನ್ನಡದ ಹೀರೋ ಹೀರೋಯಿನ್ಗಳು ಸತ್ತೋಗವ್ರ? ಆ ರೇ, ಕನ್ನಡದ ಹೀರೋಯಿನ್ಗಳು ಮಾಧವಿ ಇದ್ದಾರೆ, ಸರೋಜಿನಿ ದೇವಿ ಇದ್ದಾರೆ, ಭವ್ಯ ಇದ್ದಾರೆ, ಗೀತಾ ಇದ್ದಾರೆ, ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇಕಾದಷ್ಟು ಜನ ಇದ್ದಾರೆ. ಅದು ಬೇಡ, ಫಿಲಮ್ ನಟಿ ರಮ್ಯಾ, ರಮ್ಯಾಳು ನಿಮ್ಗೆ ಈಗಾಗಲೇ ದುಡ್ದಿದ್ಲು ಪಾಪ, ಸುಮ್ಮನಾರು ಮಾಡ್ಕೊಡ್ತಿದ್ರು ಫ್ರೀಯಾಗಿ. ಅಲ್ಲ ಸ್ವಾಮಿ, ಅದೂ ಬೇಡ, ಬಿಟ್ಬಿಡಿ. ಮೈಸೂರು ಸ್ಯಾಂಡಲ್ ಸೋಪ್ ಅಂದ್ರೆ ಮೈಸೂರಲ್ಲಿ ಇತಿಹಾಸಕ್ಕೆ ಒಂದು ಒಳ್ಳೆ ಹೆಸರು ತಕ್ಕಂತ ಬಂದಂಥ ಮೈಸೂರು. ಮೈಸೂರು ಅಂದರೆ ಒಂದು ಹೆಮ್ಮೆ ಹೆಸರು. ಯಾಕಂತಂದರೆ ಮೈಸೂರು ಸ್ಯಾಂಡಲ್ ಸೋಪಾರ ಅದಕ್ಕೆ ಒಂದು ಹೆಸರು. ನೀವು ಆ ಸೋಪ್ಗೆ ಒಂದು ಮಾಡ್ಬೋದಾಯ್ತು. ನೀವು ಏನು ಮಾಡ್ಬೋದಾಯ್ತು? ಮೈಸೂರು ಸೋಪ್ಗೆ ಒಂದು ಇನ್ನೊಂದು ಫ್ರೀ ಅಂತ ಹೇಳಿದ್ರು ವ್ಯಾಪಾರ ಆಗ್ಬಿಡೋದು. ಬೇಡ, 1 ರೂಪಾಯಿ ಇಳಿಸಿದ್ರು ವ್ಯಾಪಾರ ಆಗ್ಬಿಡೋದು. 6 ಕೋಟಿ 40 ಲಕ್ಷ ಕೊಟ್ಟು 2 ವರ್ಷಕ್ಕ ನೀವು ಅವನ್ನ ಬರಳ್ಬೇಕಾಯ್ತಾ? ಏನು ಸ್ವಾಮಿ, ಬೆಳ್ಳಗ ತೆಳ್ಳಗಳು ಅಂತ ಕೊಟ್ಬಿಟ್ರೆ ಇಲ್ಲ ಏನಕ್ಕೋಸ್ಕರ ಕೊಟ್ರೆ ಅದು ನಿಮ್ಗೆ ಅನ್ಸುತ್ತಪ್ಪ, ನಮಗೆ ಗೊತ್ತಿಲ್ಲ ಏನು ಕೊಟ್ಟಿದ್ದಾರೆ ಅಂತ. 6 ಕೋಟಿ 40 ಲಕ್ಷ ಏನು ನಿಮ್ಮ ಜೋಬಿಂದ ಏನು ಕೊಡಬೇಕಾಗಿನಿಲ್ಲ, ಕೊಟ್ಟಿದ್ದೀರಿ ಅದಕ್ಕೆ ಅರ್ಧ ದುಡ್ಡು ಎಲ್ಲ ಮುಂದೆ ಜಾತ್ರೆ ಆದಾಗಿ ಖುಷಿ ಪಡಿ. ಆದರೆ ಸಿದ್ದರಾಮಯ್ಯಪ್ಪಾಜಿ ಅವರೇ, ಇದೇ ದುಡ್ಡು 6 ಕೋಟಿ 20 ಲಕ್ಷನ ಇದೇ ನಿಮ್ಮ ತವರೂರು ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂತಹ ಮೈಸೂರಿಗೆ ಒಂದು ಇಂಜಿನಿಯರ್ ಕಾಲೇಜ್, ಒಂದು ಮೆಡಿಕಲ್ ಕಾಲೇಜ್ ನೀವು ಹಾಕಿದ್ರೆ ಅವರೆಲ್ಲ ದುಡ್ಡ, ಆವಾಗ ನಿಮ್ಮ king of the king leader ಅಂತ ಹೇಳೋಕೆ ನಂಗೆ ಇನ್ನೂ ಸತಿ ಇಷ್ಟ ಆಗೋದು. ನಾನೇ ಕೊಂಡಾಡಿದ್ದೀನಿ king of the king leader Siddaramaiah ಅಪ್ಪಾಜಿ, ಬಡವರ ಬಂಧು, ಬಡವರ ಪರ ನಾಯಕ ಅಂತ ಇದೇ ಬಾಯಿಂದ ನಿಮ್ಮನ್ನ ಕೊಂಡಾಡಿದ್ದೀನಿ. ಇವಾಗ ನಾನು ನಿಮ್ಮನ್ನ ಕೊಂಡಾಡೋಕ್ಕಾಗಲ್ಲ. ಯಾಕಂತಂದರೆ ನೀವು ಇವತ್ತು ಮೈಸೂರಿಗೆ ನೀವು ಕರುಣೆನೇ ಇಲ್ಲ ಮೈಸೂರಲ್ಲಿಗೆ, ಮೈಸೂರು ಜನ ಮೇಲೆ ಕರುಣೆ ಇಲ್ವೋ ಏನೋ, ಇಲ್ಲ ಕರ್ನಾಟಕದ ಮೇಲೆ ಕರುಣೆ ಇಲ್ವೇನೋ. ಮೈಸೂರಿಗೆ ನೀವು ಒಂದು ಇಂಜಿನಿಯರ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಮಾಡಿರೋರೆಲ್ಲ ಇವತ್ತು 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 ಸಿದ್ದರಾಮಯ್ಯ ಅಪ್ಪಾಜಿಯವರು ಏಯ್ ಸೂಪರ್ ಹೀರೋ ಅಂತ ನಾನು ಮಾತಾಡೀವಿ. ಇವತ್ತು ನೀವು ಜೀರೋ ಇದ್ದೀರಿ. ನೀವು ನಿಜವಾಗ್ಲೂ ಈ ವಿಡಿಯೋ ಏನಾದ್ರು ತಲುಪಿದ್ರ ನನ್ನ ಕರೆಸ್ಕೊಳ್ಳಿ, ನಾನು ಮಾತಾಡಿರೋದು ನಿಜ ಸ್ವಾಮಿ ಅಂತ ಒಪ್ಕೋತೀನಿ, ಎದೆ ತಟ್ಟಿ ಒಪ್ಕೋತೀನಿ. ನಾನು ನೇರ ನಿಟ್ಟ ನಿರಂತರ ಹಿಂಗೇ ಮಾತಾಡೋದು ನೇರವಾಗಿ, ಯಾರನ್ನೂ ಬಿಟ್ಕೊಡಲ್ಲ. ಅದಕ್ಕೋಸ್ಕರ ಯಾವ ಪಕ್ಷನೂ ಸೇರ್ತಲ್ಲ, ಏನೂ ಇಲ್ಲ. ನೀವು ಈ ಒಂದು ಒಳ್ಳೆ ಅವಳ ತಮ್ಮನ ಗಿಮ್ಮಣ್ಣನ ಗೊತ್ತಿಲ್ಲ, ಊರ್ಗ ಕಳಿಸ್ರೆ ಗೆದ್ರಿ ಅವ್ರ ಊರ್ಗ. ನಮ್ಮ ಕರ್ನಾಟಕ ಜನತೆ ರೊಚ್ಚಿಗೆದ್ದು ಬಿಟ್ರ ನಿಮಗೆ ಹೆಸರಿರಲ್ಲ. ನಿಮ್ಗೇನು 7 ವರ್ಷದಲ್ಲಿ ಪರಿಪೂರ್ಣವಾಗಿ ನೀವು ಆಳಿದ್ದೀರಾ, ಗೊತ್ತಿಲ್ಲ ಹೆಂಗೆ ಆಳಿದ್ರಿ ಅಂತ. ಅದು ಜನಕ್ಕೆ ಜನ ತೀರ್ಮಾನ ಮಾಡ್ತಾರೆ, ನಾನೇನು ತೀರ್ಮಾನ ಮಾಡಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮಿಂದ ನಾನೇನು ಇವತ್ತಿಗೂ 10 ಪೈಸೆ ಇಸ್ಕೊಂಡಿಲ್ಲ, ನಾನು ಬೇಕಾಗಿಲ್ಲ. ಭಗವಂತ ನನ್ನ ಚೆನ್ನಾಗಿಟ್ಟಾನೆ. ನಾನಿವತ್ತು ಭಾಳ ಖುಷಿಯಾಗಿದ್ದೀನಿ, ಯಾವ ಪಕ್ಷನೂ ಬೇಡ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಫಸ್ಟು ತಮ್ಮಣ್ಣನ ಊರಿಗೆ ಕಳಿಸಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಮೈಸೂರಿಂದ ಶೋಭಾ ಎಂ.